ನಮಸ್ಕಾರ ಸ್ನೇಹಿತರೆ, RRB ಗ್ರೂಪ್ ಡಿಗೆ ಸಂಬಂಧಪಟ್ಟಂತೆ ವಿಜ್ಞಾನದ ಮೇಲಿನ ಹಿಂದಿನ ವರ್ಷದ ಪ್ರಶ್ನೆಗಳು ಸ್ನೇಹಿತರೆ ಮತ್ತು ಉತ್ತರಗಳು. ನ್ಯೂಲ್ಯಾಂಡ್ನ ಅಷ್ಟಕಗಳಲ್ಲಿ ಈ ಕೆಳಗಿನ ಯಾವ ಧಾತುಗಳು ಒಂದೇ ಗುಣವನ್ನು ಹೊಂದಿವೆ? ಆಪ್ಷನ್ ಎ ಲಿಥಿಯಂ ಮತ್ತು ಸೋಡಿಯಂ, ಆಪ್ಷನ್ ಬಿ ಸೋಡಿಯಂ ಮತ್ತು ಮೆಗ್ನೀಷಿಯಂ, ಆಪ್ಷನ್ ಸಿ ಹೈಡ್ರೋಜನ್ ಮತ್ತು ಥೋರಿಯಂ, TH ಅಂದರೆ ಥೋರಿಯಂ, ಆಪ್ಷನ್ ಡಿ Ca ಅಂದರೆ ಕ್ಯಾಲ್ಶಿಯಂ ಮತ್ತು ಕ್ಲೋರಿನ್. ನೋಡೋಣ ಬನ್ನಿ ಸ್ನೇಹಿತರೆ, ಯಾವುದು ಒಂದೇ ಗುಣವನ್ನು ಹೊಂದಿರ್ತವೆ ಅಂತ ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ 10ನೇ ತರಗತಿಯ ಧಾತುಗಳ ಆವರ್ತನೀಯ ವರ್ಗೀಕರಣ ಎಂಬ ವಿಜ್ಞಾನ ಪಾಠದಿಂದ ರಾಸಾಯನಿಕ ವಿಭಾಗದಿಂದ ತಗೊಂಡಿದ್ದಾರೆ, ರಾಸಾಯನಶಾಸ್ತ್ರ ವಿಭಾಗದಿಂದ ತಗೊಂಡಿದ್ದಾರೆ ಸ್ನೇಹಿತರೆ. ಇವೇ ಸ್ನೇಹಿತರೆ ನ್ಯೂಲ್ಯಾಂಡ್ನ ಅಷ್ಟಕಗಳು ಸ್ನೇಹಿತರೆ. ಹೈಡ್ರೋಜನ್ನು, ಫ್ಲೋರಿನ್ನು, ಕ್ಲೋರಿನ್ನು, ಕೋಬಾಲ್ಟ್ ಮತ್ತು ನಿಕ್ಕಲ್, ಬ್ರೋಮಿನ್. ಸಾ ಎಂಬ ಗುಂಪಿನಿಂದ ಈ ಧಾತುಗಳು ಬರ್ತವೆ ಸ್ನೇಹಿತರೆ. ಅದೇ ಥರ ರಿ ಎಂಬ ಗುಂಪಿನಿಂದ lithium, sodium, potassium, copper, rubidium, RB ಅಂದರೆ ರುಬಿಡಿಯಮ್ಮು ಸ್ನೇಹಿತರೆ. ಇದಕ್ಕೆ ಸರಿಯಾದಂಥ ಈ ಒಂದು ಪ್ರಶ್ನೆಗೆ ಉತ್ತರ ಸ್ನೇಹಿತರೆ ನೋಡಿ, ಇಲ್ಲಿ ನೋಡಿ ಸ್ನೇಹಿತರೆ, ರಿ ಎಂಬ ಗುಂಪಿನಲ್ಲಿ ಲಿಥಿಯಂ ಮತ್ತು ಸೋಡಿಯಂ ಒಂದೇ ಗುಣಗಳನ್ನು ಹೊಂದಿರ್ತವೆ ಸ್ನೇಹಿತರೆ. ಅದೇ ರೀತಿ ಆಪ್ಷನ್ ಎನಲ್ಲೂ ಕೂಡ ಲಿಥಿಯಂ ಸೋಡಿಯಂ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದಂಥ ಉತ್ತರ ಇದಾಗುತ್ತೆ ಸ್ನೇಹಿತರೆ, ಆಪ್ಷನ್ ಎ ಆಗುತ್ತೆ. ಆಪ್ಷನ್ ಬಿನೂ ಕೂಡ ಆಗಲ್ಲ, ಆಪ್ಷನ್ ಸಿನೂ ಕೂಡ ಆಗಲ್ಲ, ಆಪ್ಷನ್ ಡಿನೂ ಕೂಡ ಆಗೋದಿಲ್ಲ ಸ್ನೇಹಿತರೆ. ಅದೇ ರೀತಿ ಎರಡನೇ ಪ್ರಶ್ನೆ ಸ್ನೇಹಿತರೆ, ಈ ಕೆಳಗಿನವುಗಳಲ್ಲಿ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಯಾವುದು? ಅದಕ್ಕೆ ಬೇರಿಯಂ ಸಲ್ಫೇಟು ಅಲ್ಯೂಮಿನಿಯಂ ಕ್ಲೋರೈಡ್ ಜೊತೆ ವರ್ತಿಸಿದಾಗ ಏನು ಬರುತ್ತಪ್ಪ ಅಂತಂದರೆ ಅಲ್ಯೂಮಿನಿಯಂ ಬೇರಿಯಂ ಕ್ಲೋರೈಡ್ ಮತ್ತು ಅಲ್ಯೂಮಿನಿಯಂ ಸಲ್ಫೇಟ್ ಬರುತ್ತೆ ಸ್ನೇಹಿತರೆ. ಇದಕ್ಕೆ ಇಲ್ಲಿ ರಾಸಾಯನಿಕ ಸಮೀಕರಣವನ್ನು ಬರೆದಿದ್ದಾರೆ ಸ್ನೇಹಿತರೆ ನಾಲ್ಕು, ಅದರಲ್ಲಿ ಯಾವ್ದು ಸರಿ ಅಂತ ನಾವು ಆಯ್ಕೆ ಮಾಡ್ಕೋಬೇಕು ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ 10ನೇ ತರಗತಿಯ ರಾಸಾಯನಿಕ ಸಮೀಕರಣಗಳು, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಎಂಬ ಪಾಠದಿಂದ ಸ್ನೇಹಿತರೆ ನೋಡ್ಕೊಳ್ಳಿ ಸ್ನೇಹಿತರೆ. Barium chloride plus potassium sulphate, barium sulphate plus potassium chloride ಇದೆಲ್ಲ ಸ್ನೇಹಿತರೆ. ಇಲ್ಲಿದೆ ಸ್ನೇಹಿತರೆ, ಬೇರಿಯಂ ಕ್ಲೋರೈಡ್ ಅಲ್ಯೂಮಿನಿಯಂ ಸಲ್ಫೇಟ್ನೊಂದಿಗೆ ವರ್ತಿಸಿ ಅಲ್ಯೂಮಿನಿಯಂ ಕ್ಲೋರೈಡ್ ಮತ್ತು ಬೇರಿಯಂ ಸಲ್ಫೇಟ್ನ ಪ್ರಕ್ಷೇಪ ಉಂಟು ಮಾಡುತ್ತದೆ. ಇದು ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಉದಾಹರಣೆ ಆಗುತ್ತೆ ಸ್ನೇಹಿತರೆ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ 2BaSO4 plus 2AlCl3 which gives 2BaCl2 plus Al2SO4 thrice. ಇದು ಆಪ್ಷನ್ ಎ ಸ್ನೇಹಿತರೆ. ಆಪ್ಷನ್ ಬಿ ಸ್ನೇಹಿತರೆ, 3BaSO4 plus 2AlCl3 which gives 2BaCl2 plus Al2SO4 thrice. Option C, BaSO4 plus 2Al plus AlCl2 which gives BaCl2 plus AlSO4. Option D, BaSO4 plus AlCl3 which gives BaCl2 plus AlSO4 thrice. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಬಿ ಆಗುತ್ತೆ ಸ್ನೇಹಿತರೆ. ಇದನ್ನು ಒಂದು ರಾಸಾಯನಿಕ ಸಮೀಕರಣ ಸರಿದೂಗಿಸೋದು ನೀವು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ರೆ ಈ ಕ್ವಶನ್ ಅರ್ಥ ಆಗುತ್ತೆ ಸ್ನೇಹಿತರೆ. ಧನ್ಯವಾದಗಳು.